ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು Balligalu ಅಂತಕ್ಕಂತಹ ಒಂದು ಪಾಠದ ಜೊತೆಗೆ ಬಂದಿದ್ದೇನೆ. ಸಾಮಾನ್ಯವಾಗಿ ಇದು ಪುಟ್ಟ ಮಕ್ಕಳಿಗಂತೂ ಖಂಡಿತವಾಗಿಯೂ ಲಾಭ ಆಗೇ ಆಗ್ತದೆ. 1ನೇ ತರಗತಿ ಅಥವಾ 2ನೇ ತರಗತಿ, 3, 5, ಇನ್ನು 10ನೇ ತರಗತಿಯ ಮಕ್ಕಳವರೆಗೆ ಯಾಕೆ ಉಪಯೋಗ ಆಗ್ತದೆ ಅಂತಂದರೆ, ತಿಳಿದುಕೊಳ್ಳಿ, ಒಂದು ವೇಳೆ ಮರೆತಿದ್ದರೆ ಅವರಿನ್ನೂ ಲಾಭ ಆಗಲಿ ಅಂತಕ್ಕಂಥದ್ದು ಇದರ ಉದ್ದೇಶ. ಅದು ಅಲ್ಲದೆ ಯಾರಾದರೂ ಕಾಂಪಿಟೇಟಿವ್ ಪರೀಕ್ಷೆ ಬರೀತಾ ಇದ್ದೀರ ಅಂತಂದರೆ ಅವ್ರಿಗೆ ಕೂಡ ಎಲ್ಲೋ ಒಂದು ಲಾಭ ಆಗ್ತದಂತಕ್ಕಂಥದ್ದು ಈ ವಿಡಿಯೋ ಪಾಠದ ಉದ್ದೇಶ. ಇಲ್ಲಿ Balligalu ಅಂತಂದರೆ ಹಬ್ಬುವುದು ಅಂತ ಅರ್ಥ. ಹಬ್ಬುವುದು, ಈ ಕುಂಬಳ ಬಳ್ಳಿ ಅಂತಿರ್ತದೆ, ಸೌತೆಕಾಯಿ ಬಳ್ಳಿ ಅಂತಿರ್ತದೆ, ಕಲ್ಲಂಗಡಿ ಬಳ್ಳಿ ಅಂತಿರ್ತದೆ. ಅಂದ್ರೇನು? ಹರಡುವುದು ಎಲ್ಲ ಕಡೆಗೆ. ಅದು ಹ್ಯಾಂಗೆ ಹರಡ್ತದೆ? ಇಲ್ಲಿ ಸಿಸ್ಟಮೆಟಿಕ್ಕಾಗಿ ಹರಡ್ತಾ ಇದೆ. ಅದಕ್ಕೆ ಬಳ್ಳಿ ಅಂಥೇಳಿ ನಾವು ಹೇಳ್ತೇವೆ. ಇಲ್ಲಿ ಒಂದು ನಾನು ನಿಮ್ಗೆ ಮೊದಲ ಸ್ವರ ಮತ್ತು ವ್ಯಂಜನಗಳ ಸಂಯೋಗ, ಅದರಿಂದ ಗುಣಿತಾಕ್ಷರ ಆಗ್ತದಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಇದಕ್ಕೆ ಸ್ವರ ಅಂತಾರೆ, ಇವುಗಳಿಗೆ ವ್ಯಂಜನಗಳು ಅಂತ ಹೇಳ್ತಾರೆ, ಇವುಗಳಿಗೆ ಗುಣಿತಾಕ್ಷರಗಳು ಅಂತ ಹೇಳ್ತಾರೆ. ಕ ಸ್ವರದಲ್ಲಿ, ಕ ವ್ಯಂಜನದಲ್ಲಿ ಅ ಸ್ವರ ಸೇರಿದಾಗ ನಾವು ಭಾಳ ಸಂಕ್ಷಿಪ್ತವಾಗಿ ಹೇಳಬೇಕಾಗ್ತದೆ. ಕ ಕ ಎಷ್ಟು ಸಣ್ಣದಾಗಿ, ಯಾಕಂದರೆ ವ್ಯಂಜನಾಕ್ಷರವನ್ನು ಪ್ರೊನೌನ್ಸಿಯೇಷನ್ ಮಾಡೋದೇ ಭಾಳ ಡಿಫಿಕಲ್ಟ್, ಅದು ಕಷ್ಟ. ಕ ಅಂದ್ರೂ ಒಳಗೆ ಅಕಾರ ಬರ್ತಾ ಇದೆ ನೋಡ್ರಿ. ಕ ಪ್ಲಸ್ ಅ, ಕ, ಕ ಪ್ಲಸ್ ಆ, ಕಾ. ಇದನ್ನು ದೀರ್ಘವಾಗಿ ಹೇಳಬೇಕು. ಕ ಪ್ಲಸ್ ಇ, ಕಿ, ಕ ಪ್ಲಸ್ ಇ, ಕೀ. ಈ ಪ್ರಕಾರವಾಗಿ ಇದು ಕ ಪ್ಲಸ್ ಉ, ಕ್ರೂ, ಕ್ಲ ಪ್ಲಸ್ ರು, ಕ್ರೂ, ಕ ಪ್ಲಸ್ ಉ, ಕು. ಈ ಪ್ರಕಾರವಾಗಿ ಇದು ಮುಂದುವರಿತಾ ಇದೆ. ಈಗ ಇವುಗಳಿಗೆ ಗುಣಿತಾಕ್ಷರಗಳು ಅಂತೇಳಿ ನಾವು ಹೇಳ್ತೇವೆ. ಗುಣಿತಾಕ್ಷರಗಳು ಕ ಕ ಇರ್ಬೋದು, ಖ ಕ ಇರ್ಬೋದು, ಗ ಗ ಇರ್ಬೋದು, ಚ ಚ ಇರ್ಬೋದು, ಝ ಝ, ಯಾವುದೇ ಇರಲಿ. ಅಂದರೆ ಸ್ವರದ ಜೊತೆಗೆ, ಕ್ಷಮಿಸಿ, ವ್ಯಂಜನದ ಜೊತೆಗೆ ಸ್ವರ ಸೇರಿಕೊಂಡು ಏನು ಅಕ್ಷರ ಉಂಟಾಗ್ತದಲ್ಲ, ಅದಕ್ಕೆ ಗುಣಿತಾಕ್ಷರ ಅಂತ ಹೇಳ್ತಾರೆ. ಈಗ ನಾನು ಹೇಳಬೇಕಾದದ್ದು Balligalu. ಏನಿದು Balligalu ಅಂತಂದ್ರೆ ಕ ಕಾ ಕಿ ಕೀ ಕು ಕ್ರೂ ಕು ಕು ಈ ಪ್ರಕಾರವಾಗಿ ಬರಿತಾ ಹೋಗೋದಕ್ಕೆ Balligalu ಅಂತಾರೆ. ಅದನ್ನು ನಾವು ಯಾಕೆ Balligalu ಅನ್ಬೇಕಂತಂದ್ರೆ, ಉದಾಹರಣೆಗೆ ಕ ಇಲ್ಲಿ ನಾನು ಬರೆದ ಅಂತ ಇಟ್ಕೊಳ್ಳಿ, ಬಳ್ಳಿ ಇಲ್ಲಿ ಆರಂಭ ಆಯಿತು. ಕಾ, ಕಿ, ಕೀ, ಕು, ಕೂ, ಕ್ರೂ. ಅಂದರೆ ಬಳ್ಳಿ ಹೆಂಗೆ ನೋಡ್ರಿ, ಇಲ್ಲಿ ನೋಡ್ರಿ, ಮ್ಯಾಲ ಕೆಳಗಡೆಗೆ, ಮ್ಯಾಲ ಕೆಳಗಡೆಗೆ ಬಳ್ಳಿ, ಕುಂಬಳ ಬಳ್ಳಿ ಹರಿದಂಗೆ ಹರಿತದಲ್ಲ, ಆದ್ದರಿಂದ ಅದಕ್ಕೆ Balligalu ಅಂತ ಹೇಳೋದು ಸಹಜ ರೂಢಿ. ಸರಿನಾ? ಇನ್ನು ಇದೇ ಪ್ರಕಾರವಾಗಿ ನಾವು ಇಲ್ಲಿ ಬೇರೆ ಅಕ್ಷರಗಳನ್ನು ಸೇರಿರುವುದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಕದ ಜೊತೆಗೆ ಋಕಾರ ಸೇರಿದಾಗ ಕ್ರೂ ಆಗಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಕ ವ್ಯಂಜನದ ಜೊತೆಗೆ ಉ, ಕೂ. ಕ ವ್ಯಂಜನದ ಜೊತೆಗೆ ಊ, ಕೂ. ಕ ವ್ಯಂಜನದ ಜೊತೆಗೆ ಎ ಸೇರಿದಾಗ ಕೆ. ಕ ಜೊತೆಗೆ ಎ ಸೇರಿದಾಗ ಕೆ. ಅದೇ ಪ್ರಕಾರವಾಗಿ ಕ ವ್ಯಂಜನದ ಜೊತೆಗೆ I ಸೇರಿದಾಗ ಕೈ. ಕ ವ್ಯಂಜನದ ಜೊತೆಗೆ ಓಕಾರ ಸೇರಿದಾಗ ಕೋ. ಕ ವ್ಯಂಜನದ ಜೊತೆಗೆ ಓ ಅಂತಕ್ಕಂಥ ಸೇರಿದರೆ ಕೋ. ಕ ಔ ಕೌ. ಕ ಅಂ. ಅನುಸ್ವಾರ ವಿಸರ್ಗಗಳು ಅಂತೇಳಿ ನಾವೇನು ಹೇಳಿದೇವಲ್ಲ, ಇವು ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಕ ಅಂ ಕಂ. ಇಲ್ಲಿ ಇದನ್ನು ನಾವು ಅಮ್ಮಂತೆ ಅಂದ್ಕೊಳ್ಬೇಕು. ಅ ಇಲ್ಲ ಅಂದ್ರೂ ಅದನ್ನು ಅಮ್ಮಂತನೇ ತಿಳ್ಕೊಳ್ಬೇಕು. ಸರಿನಾ? ಇದು ಅಮ್ಮಂತನೇ ತಿಳ್ಕೊಳ್ಬೇಕು. ಇಲ್ಲಿ ಕೂಡ ಇದು ಅ ಇಲ್ಲ ಅಂತಂದ್ರೂ ಹ ಅಂತಲೇ ತಿಳ್ಕೊಳ್ಬೇಕು. ಇವು ಸಂಜ್ಞೆಗಳು, ಚಿಹ್ನೆಗಳು ಇವು. ಕಂ, ಕಹ. ಹೀಗೆ ಉಳಿದ ವರ್ಗದ ಅಕ್ಷರಗಳು ಅಂದರೆ ಕ ನಂತರ ಖ, ಗ, ಘ ಅವು ಕೂಡ ನಾವು ಈ ಪ್ರಕಾರ ಬಳ್ಳಿಗಳಾಗಿ ಪರಿವರ್ತಿಸಿಕೊಳ್ಳಬಹುದು. ಇನ್ನು ಅವೆಲ್ಲವುಗಳು ಗುಣಿತಾಕ್ಷರಗಳು ಆಗಿರ್ತವೆ. ಒಂದು ವೇಳೆ ಆ ಗುಣಿತಾಕ್ಷರಗಳನ್ನು ಕ್ರಮವಾಗಿ ಬರೆದ್ರೆ, ಈಗಾಗಲೇ ನಾನು ತೋರಿಸ್ದಲ್ಲ ಇಲ್ಲಿ ಕ, ಕ, ಕಿ, ಕಿ ಹೆಂಗೆ ಕ್ರಮವಾಗಿ ಬರೆದಾಗ ಅದು ಬಳ್ಳಿ ಆಗ್ತದೆ ಅಂತಕ್ಕಂಥದ್ದು ಕೂಡ ನಾನು ತೋರಿಸಿದ್ದೇನೆ. ಈ ಪ್ರಕಾರವಾಗಿ ವಿದ್ಯಾರ್ಥಿಗಳೇ, Balligalu ನಾವು ಕನ್ನಡದ ಮೊದಲು ಬರೀತಕ್ಕಂತಹ, ಅಂದರೆ ನಾವು ಸ್ವರ ವ್ಯಂಜನಗಳು ಬರೆದ ನಂತರ Balligalu ಬರೆಯೋದು ರೂಢಿ. ವಿದ್ಯಾರ್ಥಿಗಳೇ, ತಮಗೆ ಈ ಪಾಠ ಖಂಡಿತವಾಗಿಯೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಪಾಠ ಮುಕ್ತಾಯಗೊಳಿಸ್ತಾ ಇದ್ದೇನೆ. ದಯವಿಟ್ಟು ತಾವು ನನ್ನ ಈ ವಿಡಿಯೋ ಪಾಠ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮಿಂದ ವಿದಾಯ ಪಡೆದುಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ತಮಗೆ ಶುಭವಾಗಲಿ. ಇದುವರೆಗೆ ನನ್ನೊಂದಿಗೆ ಕಾಲ ಕಳೆದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.